ಊಟದಲ್ಲಿ ಉಪ್ಪಿನಕಾಯಿ ಇದ್ರೇನೆ ಚಂದ, ಉಪ್ಪಿನಕಾಯಿನೇ ಊಟ ಆಗ್ಬಾರ್ದು, ಕಣ್ಣೀರೇ ಜೀವನ ಆಗ್ಬಾರ್ದು, ಜೀವನದಲ್ಲಿ ಕಣ್ಣೀರಿರ್ಬೇಕು ಅಂದ್ಕೋಬೇಡಿ. ಇರೋದೊಂದು ಜೀವನ, ಇವರೇ ಎಷ್ಟು ದಿನ ಇರ್ತೀವೋ ಎಷ್ಟು ದಿನ ಇಲ್ವೋ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಎಲ್ಲರೂ ಕೂಡ ಚೆನ್ನಾಗಿರೋಣ. ನೀವು ಕೂಡ. ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಮಸ್ತಾಗಿದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ರಾಯರ ಆಶೀರ್ವಾದದಿಂದ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ, ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ನಾನಂತೂ ಮಸ್ತಾಗಿ ಬಂದಿದ್ದೀನಿ ಮಾತಾಡೋಕ್ಕೆ ನಿಮ್ಮ ಜೊತೆಗೆ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಖುಷಿ ಖುಷಿಯಾಗಿರಿ, ಮತ್ತೊಬ್ಬರನ್ನ ನಗಿಸ್ತಾ ಇರಿ, ನೀವು ಕೂಡ ನಗ್ತಾ ಇರಿ. ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡೋದನ್ನ ಕಮ್ಮಿ ಮಾಡಿ, ನಿಮಗೆ ಬೇಕಾದವ್ರ ಬಗ್ಗೆ ಯೋಚನೆ ಮಾಡಿ. ನಿಮಗೆ ಬೇಕಾದವ್ರಂದ್ರೆ ನಿಮಗೆ ಬೆಲೆ ಕೊಡುವಂಥವ್ರಾಗಿರ್ಬೇಕು. ನಿಮ್ಮ ಕಣ್ಣೀರನ್ನ ನೋಡಿ ಖುಷಿ ಪಡುವಂಥವ್ರನ್ನ ಸ್ವಲ್ಪ ದೂರನೇ ಇಟ್ಬಿಡಿ, ತಲೆ ಕೆಡಿಸ್ಕೋಬೇಡಿ. ಹಾಗೂ ಈ ಒಂದು ವಿಡಿಯೋನಲ್ಲಿ ಕೆಲವೊಂದು ಮಾತುಗಳನ್ನ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಳು ಪೂಜೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಪೂಜೆ ಬಗ್ಗೆ ಸ್ವಲ್ಪ ಕಮ್ಮಿ ಆಗಿದೆ ವಿಡಿಯೋಸ್ ನಂದು. ಖಂಡಿತ ನೆಕ್ಸ್ಟ್ ಬರುವಂಥ ವಿಡಿಯೋಸು ತುಂಬಾ ವಿಶೇಷ ದಿನಗಳಿದೆ ನಮಗೆ. ಈ ಫೆಬ್ರವರಿಲಿ ವಿಶೇಷ ದಿನಗಳಿದೆ, ಖಂಡಿತ ಅದ್ರ ಬಗ್ಗೆ ಎರಡು ಮೂರು ವಿಡಿಯೋಸ್ ಕೂಡ ಬರುತ್ತೆ. ನಂದು ಪೂಜೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಪೂಜೆ ಬಗ್ಗೆ ಯಾಕೆ ತಿಳಿಸ್ಕೊಡ್ತಾ ಇಲ್ಲ ಅಂದ್ರೆ, ಈಗಾಗಲೇ ಪೂಜೆ ಬಗ್ಗೆ ಸುಮಾರು ವಿಡಿಯೋಸ್ ಇದೆ. ಪೂಜೆ ಸೇವೆಗಳನ್ನ ಮಾಡಿ ತುಂಬಾ ಜನಕ್ಕೆ ಒಳ್ಳೇದಾಗ್ತಾ ಇದೆ. ನೀವು ಕೂಡ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಜೊತೆಗೆ ಆತ್ಮವಿಶ್ವಾಸ ಅನ್ನೋದು ಎಲ್ಲರಲ್ಲೂ ಕೂಡ ತುಂಬಬೇಕು ಅನ್ನುವಂಥದ್ದು ನನ್ನ ಒಂದು ಕರ್ತವ್ಯ, rayaru ಕೊಟ್ಟಂತ ಜವಾಬ್ದಾರಿ ಅಂತ ಸ್ವೀಕರಿಸ್ತೀನಿ. ಯಾಕಂದ್ರೆ ಇಲ್ಲಿ ಆ ಹೊಟ್ಟೆ ಹಸುವನ್ನ ಯಾರು ಬೇಕಾದ್ರೂ ನಿಭಾಯಿಸ್ತಾರೆ, ಆದ್ರೆ ಮನಸ್ಸಿನ ನೋವನ್ನ ಮರೆಸೋಕ್ಕಾಗೋದು ಖಂಡಿತವಾಗ್ಲೂ ಕೂಡ ಅದು ರಾಯರಿಂದ, ನಾವು ನಂಬಿರೋ ದೈವದಿಂದ, ಅದು ಮತ್ತು ನಮ್ಮನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡೋರಿಂದ ಅಂತ ಮಾತ್ರ ನಂಬೋನ್ ನಾನು. ಯಾಕಂದ್ರೆ ನಮ್ಮ ಕಣ್ಣೀರಿಗೆ, ನಮ್ಮ ಮನಸ್ಸಿಗೆ ಅಥವಾ ನಮ್ಮನ್ನ ಅರ್ಥ ಮಾಡ್ಕೊಂಡವ್ರು ಮಾತ್ರ ನಮ್ ನಾವೇನು ಅನ್ನೋದು ಅರ್ಥ ಆಗೋಕ್ ಸಾಧ್ಯ. ಮತ್ತೊಬ್ಬರಿಗೆ ನಮ್ಮನ್ನ ಅರ್ಥ ಮಾಡ್ಸೋಕ್ ಹೋದಾಗ ಅವ್ರು ದೂರ ಹೋಗ್ತಾ ಇದಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿಂದ ದೂರ ಇರಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಹಾಗಾದ್ರೆ ನಾನು ಈ ವಿಡಿಯೋನಲ್ಲಿ ಹೇಳ್ತಾ ಇರೋದೇನಂತ ಅಂದ್ರೆ, ಸ್ಪೆಷಲಿ ಕೆಲವೊಂದು ಅಕ್ಕ ತಂಗಿರಿಗೆ ಜಾಸ್ತಿ, ಬಟ್ ಗಂಡ್ಮಕ್ಳು ಕೂಡ ಇದ್ದೀರಾ. ಬಟ್ ಗಂಡ್ಮಕ್ಳು ಆ ಥರ ಇದ್ರೂ ಕೂಡ ನೀವು ಕೂಡ ಇದನ್ನ ಮಾಡಿ, ಬಟ್ ಗಂಡ್ಮಕ್ಳು ತುಂಬಾ ಕಮ್ಮಿ. ಬಟ್ ಇದ್ರಲ್ಲಿ ನಾನು ತಿಳಿಸ್ಕೊಡ್ತಿರ್ತಕ್ಕಂಥದ್ದು ಏನಂದ್ರೆ, ಕೆಲವೊಂದು ಸ್ಪೆಷಲಿ ಅಕ್ಕ ತಂಗಿರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಅಳಬೇಕು ಇಲ್ಲ ಅಂತ ನಾನು ಹೇಳಲ್ಲ. ರಾಯರ ಮುಂದೆ ನಿಂತು ಕಣ್ಣೀರ್ ಹಾಕ್ಬೇಕು, ಕೂತ್ಕೊಂಡು ಕಣ್ಣೀರ್ ಹಾಕ್ಬೇಕು, ನೋವನ್ನ ಹೇಳ್ಕೋಬೇಕು. ರಾಯರೇ ನೀವೇ ಗತಿ ಅಂತ ಕೂಡ ನಾವು ಹೇಳ್ಕೊತೀವಿ, ರಾಯರನ್ನ ಅಷ್ಟೊಂದು ನಂಬಿದೀವಿ, ಅದ್ರಲ್ಲಿ ತಪ್ಪಿಲ್ಲ, ಎರಡನೇ ಮಾತು ಕೂಡ ಇಲ್ಲ. ಆದರೆ ಏನಾಗ್ತಾ ಇದೆ ಗೊತ್ತಾ, ಇಲ್ಲಿ ಒಂದು ಸಮಯ ಅನ್ನೋದಿರುತ್ತೆ. ಅಂದ್ಕೊಳ್ಳಿ, ತುಂಬಾ ವಿಪರೀತ ಕಷ್ಟ ಬಂತು ನಿಮಗೆ, ತುಂಬಾ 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 ಯಾರ ಹತ್ರ ಕೂಡ ಹೇಳ್ಕೊಳಕ್ ಆಗದಿರೋಷ್ಟು ಕಷ್ಟ ಬಂತು, ಎದುರಾಗ್ಬಿಡ್ತು, ಯಾರ ಹತ್ರ ಕೂಡ ಹೇಳ್ಕೊಳಕ್ ಆಗ್ತಾ ಇಲ್ಲ, ಮನ್ಸಿನ ನೋವನ್ನ ತಡಿಯಕ್ ಆಗ್ತಾ ಇಲ್ಲ, ಒಂದ್ಸಲ ಕಣ್ಣೀರ್ ಹಾಕ್ತಾ ಇದ್ರೆ ಹಾಕ್ಬಿಡಿ ಹಾಕ್ಬಿಡಿ. ಮತ್ತೊಂದಿನ ಬಂತು, ಮತ್ತೊಂದಿನ ಏನಾಗುತ್ತಂದ್ರೆ ಕಣ್ಣೀರ್ ಹಾಕ್ತಾ ಹೋದ್ರೆ ರೂಢಿ ಆಗ್ಬಿಡುತ್ತೆ. ಎಷ್ಟು ಜನ ಇದನ್ನ ನಂಬ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಕಣ್ಣೀರು ಪ್ರತಿ ಸಲ ನಾವು ಹಾಕ್ತಾ ಹೋದ್ರೆ ರೂಢಿ ಆಗುತ್ತೆ. ನಾವು ರಾಯರ ಹತ್ರ ಏನಾದ್ರೂ ಕೋರಿಕೆನ ಇಟ್ಟಾಗ ಯಾವ ರೀತಿ ರಾಯರ್ ನಮ್ಗೆ ಸಹಾಯ ಮಾಡ್ತಾರೆ ಗೊತ್ತಾ? ಇವಾಗ ರಾಯರ ಹತ್ರ ನಾವು ಕೋರಿಕೆ ಇಟ್ಟಿವಪ್ಪ, ನನಗೇನೋ ಒಂದು ಕೆಲಸ ಆಗ್ಬೇಕು, ಅಥವಾ ಏನೋ ಒಂದು ತೊಂದರೆ ಇದೆ, ಏನೋ ಒಂದು ನೋವಿದೆ, ಏನೋ ಒಂದು ಕಷ್ಟ ಇದೆ. ನಾನು ರಾಯರ ಹತ್ರ ಹೋದೆ, ಗುರು ರಾಯರೇ ನನಗೆ ಈ ಥರ ಇದೆ, ದಯವಿಟ್ಟು ಮಾಡಿಕೊಡಿ ಅಂತ ನಾನು ಕೇಳಿದ್ಮೇಲೆ ರಾಯರ್ ಏನ್ ಮಾಡ್ತಾರೆ, ನಾನು ನಂಬೋದು ಹೇಳ್ತಾ ಇದ್ದೀನಿ, ನನ್ನ ನಂಬಿಕೆ ರಾಯರ್ ನಮ್ಮ ಜೊತೆಗೆ ಯಾವ ರೀತಿ ನಿಲ್ತಾರೆ ಅನ್ನೋದು ನನಗೆ ಸ್ವತಃ ನನ್ನ ಮನಸ್ಸಲ್ಲಿ ಬಂದಿರತಕ್ಕಂತಹ ಒಂದು ನಂಬಿಕೆಯಿಂದ ನಾನು ಹೇಳ್ತಾ ಇದ್ದೀನಿ. ನಾವು ರಾಯರ ಹತ್ರ ಹೋದ್ವಿ, ಹಾ ಗುರುಗಳೇ, ಇಲ್ಲಿ ರಾಯರ ಫೋಟೋ ಇದೆ ಅದಕ್ಕೆ ನೋಡ್ತಾ ಇದ್ದೆ, ಗುರುಗಳೇ ಆ ನಮಗೆ ಸ್ವಲ್ಪ ಕಷ್ಟ ಇದೆ, ಈ ಥರ ಕಷ್ಟ ಇದೆ, ದಯವಿಟ್ಟು ಕೂಡ ಆ ದಯವಿಟ್ಟು ನೀವು ಪರಿಹಾರ ಕೊಡಿ, ದಯವಿಟ್ಟು ಕಾಪಾಡಿ ಅಂತ ಕೇಳಿದಾಗ ರಾಯರ್ ಏನ್ ಮಾಡ್ತಾರಂತ ಅಂದ್ರೆ ನಮ್ಮನ್ನ ಗಮನಿಸ್ತಾರೆ, ನಮ್ಮ ಮನೇಲಿ ಏನ್ ಪರಿಸ್ಥಿತಿ ಇದೆ ಎಲ್ಲ ಕೂಡ ವಿಚಾರಿಸ್ಕೊತಾರೆ, ನಮ್ಮ ಮನೆ ದೇವ್ರು ಯಾರು ಎಲ್ಲವೂ ಕೂಡ ನೋಡ್ತಾರೆ. ನೋಡ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಶ್ರೀಹರಿ ಹತ್ರ ಶ್ರೀಹರಿ ಹತ್ರ ಏನ್ ಮಾಡ್ತಾರೆ rayaru, ನಮ್ಮ ಕೋರಿಕೆಗಳನ್ನ ಇಡ್ತಾರೆ, ನಮ್ಮ ಕೋರಿಕೆಗಳನ್ನ ಇಡ್ತಾರೆ. rayaru ಕೇಳಿದ್ಮೇಲೆ ಖಂಡಿತವಾಗ್ಲೂ ಕೂಡ ಯಾವ ದೇವರು ಸಹ ಇಲ್ಲ ಅನ್ನಲ್ಲ. ಯಾಕಂದ್ರೆ ಎಲ್ಲಾ ದೇವ್ರ ಜೊತೆಗೂ ಕೂಡ rayaru ಇರುವಂಥದ್ದು ಆ ರೀತಿ ಇದೆ. ಪ್ರೀತಿ, ಗೌರವ, ಪುಣ್ಯ ಸಂಪಾದನೆ ನಮ್ಮ ರಾಯರು ಮಾಡಿದ್ದಾರೆ, ರಾಯರು ಮಾಡಿದ್ದಾರೆ. ಅದಕ್ಕೆ ರಾಯರ ಪಾದ ಪೂಜೆ ಮಾಡೋಕೆ, ರಾಯರ ಪಾದ ಸೇವೆ ಮಾಡೋಕೆ, ರಾಯರ ಪಾದ ಹಿಡಿಯೋಕೆ ನಾವು ಪುಣ್ಯ ಮಾಡಿದೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾನು ಹೇಳೋದೇನಂತ ಅಂದ್ರೆ, rayaru ಶ್ರೀಹರಿ ಹತ್ರ ನಮ್ಮ ಕಷ್ಟಗಳನ್ನ ಇಟ್ಟಿರ್ತಾರಲ್ವಾ, ಶ್ರೀಹರಿ ಅವರು ನಮ್ಮ ಕಷ್ಟಗಳಿಗೆ ಖಂಡಿತ ಸ್ಪಂದಿಸ್ತಾರೆ, ಒಳ್ಳೇದನ್ನ ಮಾಡ್ತಾರೆ. ಆದರೆ ಆದರೆ ನೀವು ದೊಡ್ಡೋರು ಹೇಳೋದನ್ನ ಕೇಳಿರ್ತೀರ, ಸಂಜೆ ಟೈಮಲ್ಲಿ ಕರೆಕ್ಟಾಗಿ ಒಂದೊಂದ್ಸಲ ಆರು ಗಂಟೆಗೆ ಊಟ ಮಾಡಬೇಡ, ಸ್ವಲ್ಪ ಇದ್ದು ಊಟ ಮಾಡು ಅಂತ ಹೇಳೋದು ಕೇಳಿರ್ತೀರ. ಹಿರಿಯರು ಸುಮ್ಮನೆ ಮಾಡಿಲ್ಲ ಕೆಲವೊಂದನ್ನ. ಆಮೇಲೆ ಸಂಜೆ ಹೊತ್ತಲ್ಲಿ ಸ್ಪೆಷಲಿ ಕೆಲವು ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು. ಅಳ್ತೀರಾ ಒಪ್ತೀನಿ, ಅಳ್ತೀರಾ ಒಪ್ತೀನಿ. ಸಾಯಂಕಾಲ ಇನ್ನು ಆರು ಗಂಟೆ ಆಯಿತು, ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ರಾತ್ರಿ ಸಮಯ ಅನ್ಕೊಂಬಿಡಿ. ಅಂದರೆ ಬೆಳಗ್ಗೆಲ್ಲ ಅಳ್ತಾ ಕುತ್ಕೋಬೇಕಾ ಅನ್ನೋದು ಅರ್ಥ ಅಲ್ಲ ನಂದು. ಬಟ್ ನಿಮ್ಮ ಮನಸ್ಸಿನ ನೋವು ತಾಳಕ್ಕಾಗ್ದಂಗೆ ರಾತ್ರಿ ತುಂಬ ಅಳ್ತೀರಾ. ರಾತ್ರಿ ಆರು ಗಂಟೆಗೆ, ಸಾಯಂಕಾಲ ಆರು ಗಂಟೆ ಆಗಿರುತ್ತೆ ಅಥವಾ ಐದು ಗಂಟೆ ಆಗಿರುತ್ತೆ, ಮನೇಲಿ ಯಾರಿಲ್ಲ ಅಂದರೆ ಸಾಕು, ಮನೇಲಿ ಯಾರಿಲ್ಲ ಅಂದರೆ ಸಾಕು. ಕೆಲವ್ರು ಹೇಳ್ತಾ ಇದ್ದೀನಿ, ನಾನು ಸತ್ಯ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೇಳಕ್ಕೆ ಬರಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಮನೇಲಿ ಯಾರಿಲ್ಲ ಅಂದರೆ ಸಾಕು, ಫ್ರೀ ಟೈಮ್ ಸಿಕ್ಬಿಟ್ರೆ ಸಾಕು, ಅಳೋದು, ಕಣ್ಣೀರು ಹಾಕೋದು. ಮನೇಲಿ ಯಾವಾಗ ನನಗೆ ಆರಾಮಾಗಿ ಪ್ರೈವೇಸಿ ಸಿಗುತ್ತೋ ಏನೋ ಅಳ್ಬೇಕು ನಾನು, ಇಲ್ಲಂತ ತಲೆದುಂಬು ಇಟ್ಕೊಂಡು ಹತ್ಬಿಡೋದು, ಮಲಗಿರ್ತೀರಾ ತಲೆದುಂಬೆಲ್ಲ ಇಟ್ಕೊಂಡು ಮಲ್ಕೋದು, ಮುಸ್ಕಾಕೊಂಡು ಅಳ್ಕೊ ಅಳೋದು, ಇದೆಲ್ಲ ಮಾಡ್ತೀರಾ. ಗಂಡ್ಮಕ್ಳು ಕೂಡ ಮಾಡ್ತೀರಾ. ಗಂಡ್ಮಕ್ಳ ಬಗ್ಗೆ ಕೂಡ ತುಂಬ ಎರಡು ಮಾ ಒಳ್ಳೆ ಮಾತುಗಳಿದೆ, ನಾನು ಹೇಳ್ತೀನಿ, ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಬಟ್ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಸಂಜೆ ಆರು ಗಂಟೆಗೆ, ಸಂಜೆ ಆರು ಗಂಟೆ ಮೇಲೆ ದಯವಿಟ್ಟು ಕೂಡ ನಿಮ್ಗೆ ಏನಾದರೂ ಲೈಫಲ್ಲಿ ನೀವು ಸಕ್ಸಸ್ ಕಾಣಬೇಕು, ರಾಯರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಒಳ್ಳೇದಾಗಲೇಬೇಕು, ರಾಯರು ನಿಮ್ಮ ಜೊತೆಗೆ ನಿಲ್ಲೇಬೇಕು, ನಿಮ್ಮ ನಿಮ್ಮನ್ನ ಕೀಳಾಗಿ ಕಂಡವ್ರಿಗೆ ನೀವು ಉತ್ತರ ಕೊಡಲೇಬೇಕು ಅನ್ನೋದೇನಾದರೂ ನಿಮ್ಮ ಮನಸ್ಸಲ್ಲಿ ಇದ್ದರೆ, ಅಕ್ಕ ತಂಗಿರಿಗೆ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಅಮ್ಮಂದಿರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದೊಡ್ಡವರು ಚಿಕ್ಕವರು ಯಾರೇ ಆಗಿರಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸಾಯಂಕಾಲ ಟೈಮಲ್ಲಿ ಕಣ್ಣೀರು ಹಾಕಬೇಡಿ. ನೀವು ಅಳ್ಬೇಕಾ ಯಾವತ್ತೊಂದಿನ ಹತ್ಬಿಡಿ, ಅಳ್ಳೇಬೇಡಿ. ಅಳುನೇ ಬರಲ್ಲ ಅಂತ ಹೇಳ್ತಾ ಇಲ್ಲ, ರಾಯರ್ ಮುಂದೆ ಕುತ್ಕೊಂಡ್ರೆ ಖಂಡಿತ ನಾನು ಕೂಡ ಹತ್ತಿರೋದು ನಿಜ. ಬಟ್ ಇವಾಗಿಲ್ಲ, ಇವಾಗ rayaru ಖಂಡಿತವಾಗ್ಲೂ ಕೂಡ ಅಳ್ಬೇಕಂದ್ರೂ ಕೂಡ ಏ ನಾನು ನಿನ್ಗೇನು ಕಮ್ಮಿ ಮಾಡಿದ್ದೀನಿ ಅನ್ನೋ ರೀತಿ ಅವ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅದಂತೂ ಸತ್ಯ. ನಾನು ಹೇಳೋದೇನಂತ ಅಂದ್ರೆ, ಅಳಿ ಬೇಡ ಅನ್ನಲ್ಲ. ಒಂದು ಯಾವತ್ತೊಂದಿನ ಹತ್ತು ಬಿಟ್ಬಿಡಿ, ಅದನ್ನೇ ರೂಢಿ ಮಾಡ್ಕೋಬೇಡಿ. ಅಳೋದ್ರಿಂದ ಏನಾಗುತ್ತೆ, ನಿಮ್ಮ ಮನ್ಸಿಗೆ ಸಮಾಧಾನ ಸಿಗುತ್ತೆ ಅಂತ ನೀವು ಅನ್ಕೊಂತೀರ, ಅದು ರೂಢಿ ಬೀಳ್ತಾ ಇರುತ್ತೆ, ಹತ್ರೆ ನನ್ನ ಸಮಾಧಾನ, ಹತ್ರೆ ನನ್ನ ಸಮಾಧಾನ ಅಂತ. ರಾಯರ್ ನೋವು ಮಾಡ್ಕೊಳಲ್ವಾ? ರಾಯರ್ ನೋವು ಮಾಡ್ಕೊಳಲ್ವೇನ್ರಿ? ಮಾಡ್ಕೋತಾರ ತಾನೆ. ಇವಾಗ ಆ, ನೀವ್ ಯಾರನ್ನೂ ತುಂಬಾ ಈ ಮನೇಲಿ ಯಾರನ್ನೊಬ್ಬರನ್ನ ತುಂಬಾ ಗೌರವಿಸ್ತಿದ್ರು, ಅವ್ರು ಯಾವಾಗ್ಲೂ ಅಳ್ತಾ ಇದ್ರೆ ನೀವು ನೋವು ಮಾಡ್ಕೊಳಲ್ವಾ? ಅದೇ ರೀತಿ ರಾಯರ್ಗೂ ನೋವಾಗುತ್ತೆ. ಶ್ರೀ ಹರಿ ಅವ್ರ ಹತ್ರ ಅವ್ರು ಹೇಳಿದ್ರಂದ್ರೆ ಕೆಲವೊಂದ್ಸಲ ನಾನ್ ನಂಬೋದೇನಂತ ಅಂದ್ರೆ, ಶ್ರೀ ಹರಿ ಅವರು ಕೂಡ ಹೇಳಿರ್ತಾರೆ, ಸರಿ ಯಾ-, ಯಾವ ಒಂದು ಮಗುಗೆ ಒಳ್ಳೇದಾಗ್ಬೇಕಲ್ಲ, ಸರಿ ಖಂಡಿತ ಒಳ್ಳೇದ್ ಮಾಡ್ತೀನಿ. ಆ ಮಗು ಇಷ್ಟು ದಿನ, ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ಅನ್ಕೊಳ್ಳಿ, ಸಾಯಂಕಾಲ ಆರು ಗಂಟೆ ಮೇಲೆ ಆ ಮಗು ಅಳಬಾರ್ದು, ಕಣ್ಣೀರು ತುಂಬಾ ಹಾಕುತ್ತೆ ಆ ಮಗು, ಹಾಕಿಲ್ಲ ಅಂತಂದ್ರೆ ಮನೆ ಮಹಾಲಕ್ಷ್ಮಿ ಅವರು ಅವ್ರು ಕಣ್ಣೀರ್ ಕಣ್ಣೀರ್ ಹಾಕಿಲ್ಲ ಅಂದ್ರೆ ನಾನು ಖಂಡಿತ ಒಳ್ಳೇದ್ ಮಾಡ್ತೀನಿ ಅಂತ ಶ್ರೀಹರಿ ಅವ್ರು ಏನಾದ್ರು ಅವರು ರಾಯರ್ಗೆ ಹೇಳಿದ್ರಂದ್ರೆ ಏನ್ ಮಾಡ್ತೀರಾ? ರಾಯರ್ ಒಳ್ಳೇದ್ ಮಾಡ್ಬೇಕಂತ ಅನ್ಕೊಂಡಿದಾರಪ್ಪ, ಆಯ್ತಾ, ಹೇಳಿ ತಿಳಿಸಿ ಹೇಳ್ತಾ ಇದ್ದೀನಿ, ರಾಯರ್ ನಿಮ್ಗೆ ಒಳ್ಳೇದ್ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ, ಶ್ರೀಹರಿ ಅವರು ಕೂಡ ನಿಮ್ಗೆ ಒಳ್ಳೇದ್ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ. ಶ್ರೀಹರಿ ಅವ್ರು ಏನ್ ಹೇಳ್ತಾರೆ, ಖಂಡಿತ ನಿಜ, ನಾನು ಒಬ್ರ ಮನೆಗೆ ಹೋಗಿ ಒಳ್ಳೇದ್ನ ಮಾಡ್ತೀನಿ, ಅಥವಾ ನೀವಾದ್ರೂ ಒಳ್ಳೇದ್ ಮಾಡ್ಬೇಕಾದ್ರೆ ಒಳ್ಳೇದ್ ಮಾಡ್ಬೇಕಾದ್ರೆ ರಾಯರಿಗೆ ಅವ್ರು ಹೇಳ್ತಾರೆ, ಒಳ್ಳೇದ್ ಮಾಡ್ಬೇಕಾದ್ರೆ ಆ ಮಗು ತುಂಬಾ ಕಣ್ಣೀರ್ ಹಾಕತ್ತೆ, ಆರು ಗಂಟೆಗೆ ಕಣ್ಣೀರ್ ಹಾಕೋದ್ರಿಂದ ಅವರ ಕಣ್ಣೀರು ಅವರಿಗೆ ಶಾಪ ಆಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಅವರ ಕಣ್ಣೀರು ಅವರಿಗೆ ಶಾಪ ಆಗ್ತಾ ಇದೆ. ಆ ಮಗು ಯಾವಾಗ ಕಣ್ಣೀರ್ನ ನಿಲ್ಸುತ್ತೋ ಅವಾಗ ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅವರು ಯಾವಾಗ ಕಣ್ಣೀರ್ನ ನಿಲ್ಲಿಸ್ತಾರೋ, ಕಷ್ಟಗಳನ್ನ ನುಂಗೋಕೆ ರೂಢಿ ಮಾಡ್ಕೋತಾರೋ, ಅವ್ರ ಕಷ್ಟ, ಮನಸ್ಸಿನ ನೋವನ್ನ, ಕಷ್ಟವನ್ನ ನಾನ್ ತಗೊಂತೀನಿ ಅಂತ ಶ್ರೀಹರಿ ಅವರು ರಾಯರಿಗೆ ಹೇಳಿದ್ರಂದ್ರೆ ಇರುತ್ತೆ, ಈ ರೀತಿ ವರ್ಕ್ ಆಗತ್ತೆ. ಅದಕ್ಕೋಸ್ಕರ ನಾನೇನ್ ಹೇಳ್ತಾ ಇದ್ದೀನಿ, ಕಣ್ಣೀರ್ ಹಾಕ್ಲೇಬೇಡಿ ಅಂತ ಹೇಳಲ್ಲ. ತುಂಬಾ ವಿಪರೀತ ದುಃಖ ಆಯ್ತಲ್ಲ, ತುಂಬಾ ದುಃಖ ಆಯ್ತು, ಆಗ್ತಾ ಇಲ್ಲ, ತಡ್ಕೊಳಕ್ ಆಗ್ತಾ ಇಲ್ಲ, ಏನೋ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ರಿ, ಏನೋ ಮೈ ಮೇಲೆ ಬಂದಿದೆ, ಹಾಕಿ ಕಣ್ಣೀರು, ಹಾಕಿ ಕಣ್ಣೀರು. ರೂಢಿ ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪಕ್ಕೂ ಕೂಡ ರೂಢಿ ಮಾಡ್ಕೋಬೇಡಿ. ಯಾರೋ ಏನೋ ಅಂದ್ಬಿಟ್ರೆ ನೀವು ಏನಾಗ್ಬಿಡುತ್ತೆ, ನಿಮ್ಮಲ್ಲಿ ಬದಲಾವಣೆ ಏನಾಗುತ್ತೆ? ಪ್ರತಿ ಸಲ ಕಣ್ಣೀರ್ ಹಾಕ್ತಾ ಹೋದ್ರೆ ಯಾರೋ ಬಂದು ಚಪ್ಪಾಳೆ ತಟ್ಬಿಟ್ರೆ ಜೋರಾಗಿ ಎದೆ ಜಲ್ ಅಂದ್ಬಿಡುತ್ತೆ, ಆತಂಕ, ಗಾಬರಿ, ನರ್ವಸ್ ಆಗ್ಬಿಡ್ತೀರಾ. ಕಣ್ಣೀರ್ ಆಗ್ತಾ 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 ಭಯ ಉಂಟಾಗ್ಬಿಡುತ್ತೆ ನಿಮ್ಮಲ್ಲಿ, ಭಯ ದೂರ ಆಗಲ್ಲ. ಕಣ್ಣೀರ್ನ ದೂರ ಮಾಡ್ಕೊಳ್ಳಿ, ಭಯವನ್ನ ದೂರ ಮಾಡಿ. ಆರು ಗಂಟೆ ಮೇಲೆ ದಯವಿಟ್ಟು ಹೆಣ್ಮಕ್ಳು ಯಾರೂ ಕಣ್ಣೀರ್ ಹಾಕ್ಬೇಡಿ. ಹಾಕ್ಬೇಕಿತ್ತ ಸ್ವಲ್ಪ ಹೊತ್ತು, ಯಾವತ್ತೂ ಒಂದಿನ ಅಂದ್ರೆ ಆರು ಗಂಟೆ ಒಳಗೆ ನಾನು ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕಿ ಬಕೆಟ್ನ ತುಂಬಿಸ್ಬಿಡ್ತೀನಿ. ನಾನ್ ಹೇಳ್ತಿರೋದು ನಮ್ಮನೆ ಮಹಾಲಕ್ಷ್ಮಿಯರು, ನನ್ನ ಅಕ್ಕ ತಂಗಿರು, ನನ್ನ ಅಮ್ಮಂದಿರು ನಗ್ನಗ್ತಾ ಇರ್ಬೇಕಂತಾನೆ ಹೇಳ್ತಾ ಇದ್ದೀನಿ. ನಿಮಗೆ ಕೆಲವೊಂದನ್ನ ಜೋಕ್ ತರ ಹೇಳೋದು ಕೂಡ ನನಗೆ ಗೊತ್ತು, ಕೆಲವೊಂದನ್ನ ನಿಮ್ ಜೊತೆಗೆ ಬೆರೆತು ಕೂಡ ಹೇಳೋದು ಗೊತ್ತು, ನಿಮ್ ಪಾದ ಹಿಡಿದು ಹೇಳೋದು ಗೊತ್ತು. ನೀವು ತಪ್ಪು ಮಾಡಿದಾಗ ನಾನು ಬೈದು ಹೇಳೋ ಹಕ್ಕು ಕೂಡ ನನಗಿದೆ. ನಾನು ಮನೆ ಮಗನಾಗಿ, ಅಣ್ಣ ತಮ್ಮನಾಗಿ, ಒಬ್ಬ ಮಗನಾಗಿ ನನಗೆ ಹೇಳೋ ಹಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನ್ನ ಪ್ರೀತಿಯ ಕುಟುಂಬ ಅಂದ್ಮೇಲೆ ನೀವು ನನಗೆಲ್ಲನೂ, ನೀವೆಲ್ಲನೂ, ನೀವು ಕೂಡ ಚೆನ್ನಾಗಿದ್ರೇನೆ ಎಲ್ಲ.
ನೀವು ಚೆನ್ನಾಗಿಲ್ಲ ಅಂದ್ರೆ ಎಂತ ಸಹ ಇಲ್ಲ. ನೀವು ಕಣ್ಣೀರು ಹಾಕೋದ್ರಿಂದ ಮತ್ತಿಷ್ಟು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಮನೇಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಸಾಲದ ಬಾಧೆ ಆಗ್ಲಿ, ಬೇಕಾದಿರ್ಲಿ, ನಿಮ್ಮ ಮನಸ್ಸಿನ ನೋವಾಗ್ಲಿ, ಯಾರೋ ನಿಮ್ಮ ಜೀವನದಲ್ಲಿ ಏನೋ ಆಟ ಆಡಿದ್ದಾಗ್ಲಿ, ಮತ್ತೆಷ್ಟು ಜಾಸ್ತಿ ಆಗುತ್ತೆ ಹೊರತಾಗಿ ಕಮ್ಮಿ ಆಗಲ್ಲ. ಅದಕ್ಕೆ ಇವತ್ತಿಂದ ನಂದೊಂದು ರಿಕ್ವೆಸ್ಟ್ ಅನ್ಕೊಳ್ಳಿ, ಆರ್ಡರ್ ಅನ್ಕೊಳ್ಳಿ, ಏನಾದರೂ ಅನ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಇವತ್ತಿಂದ ಸಾಯಂಕಾಲ ಸಮಯದಲ್ಲಿ ಕಣ್ಣೀರು ಹಾಕೋದನ್ನ ನಿಲ್ಲಿಸ್ಬಿಡಿ. ಖಂಡಿತ ನೀವು ರಾಯರ ಸೇವೆನ ಮಾಡಿದ್ರಿ ಅಂದ್ರೆ ಸಾಯಂಕಾಲ ನಿಮ್ಮ ಮನೆಗೆ ದೇವ್ರುಗಳು ಬರ್ತಾರೆ. ನಿಮ್ಮನ್ನ ನೋಡೋಕೆ ದೇವ್ರುಗಳು ಮುಂಜಾನೆ ಆಗ್ಲಿ, ಬೆಳಿಗ್ಗೆ ಆಗ್ಲಿ, ಸಾಯಂಕಾಲ ಆಗ್ಲಿ ಖಂಡಿತ ಬಂದೇ ಬರ್ತಾರೆ. ಅದು ನಿಮ್ಗೆ ಗೊತ್ತಾಗಲ್ಲ. ಒಂದು ಇರುವೆ ಮುಖಾಂತರ ಕೂಡ ಬರ್ಬೋದು, ಅಥವಾ ಹಸು ಮುಖಾಂತರ ಆದ್ರೂ ಕೂಡ ಬರ್ಬೋದು, ಅಥವಾ ಯಾವುದೋ ರೂಪದಲ್ಲಾದ್ರೂ ಕೂಡ ಬರ್ಬೋದು. ಯಾರ್ದೋ ರೂಪದಲ್ಲಿ ಒಟ್ಟಿನಲ್ಲಿ ನಿಮ್ಗೆ ಬರ್ತಾರೆ. ಆದ್ರೆ ಕಣ್ಣೀರು ತುಂಬಾ ಹಾಕ್ತಾ ಇದೆ ನೋಡಿ, ಅದು ನಿಮ್ಗೆ ಅಡ್ಡಿ ಆಗ್ತಾ ಇದೆ. ಆಮೇಲೆ ಕರೆಕ್ಟ್ ಸಾಯಂಕಾಲ ಸಮಯದಲ್ಲಿ ಇನ್ನು ಆರು ಗಂಟೆ ಏಳು ಗಂಟೆ ಹಂಗೆ ಸರಿಯಾಗಿ ಆರು ಗಂಟೆಗೆ ಸರಿಯಾಗಿ ಏಳು ಗಂಟೆಗೆ ಆಗ್ಬಿಟ್ಟಿರುತ್ತೆ ಅಂತ ಅನ್ಕೊಳ್ಳಿ. ಅವಾಗ ಬಾಗ್ಲು ಹಾಕೋದನ್ನ ರೂಢಿ ಮಾಡ್ಕೋಬೇಡಿ, ಸ್ವಲ್ಪ ಹೊತ್ತು ಓಪನ್ ಆಗಿಡಿ. ನಾನು ಹೇಳುವಂಥದ್ದು ಏನಂದ್ರೆ ಸೇಫ್ಟಿ ನೋಡ್ಕೊಂಡಿಡಿ. ಮತ್ತೆ ನಿಮ್ಗೆ ಅಕ್ಕಪಕ್ಕದಲ್ಲಿ ಯಾರೋ ಜನ ಸರಿ ಇಲ್ಲ, ಕಳ್ಳರು ಗಿಳ್ರ ಕಾಟ ಜಾಸ್ತಿ ಆಗಿದೆ, ಡೋರ್ ಓಪನ್ ಇಟ್ಕೊಂಡು ಕುತ್ಕೊ ಅಂತ ಹೇಳ್ತಾ ಇದ್ದಾನಲ್ಲಪ್ಪ ಇವನಂತ ಅನ್ಬೇಡಿ. ಆ ಥರ ಎಲ್ಲ ನಾನು ಹೇಳ್ತಿರೋದು. ಆರು ಗಂಟೆಗೆ ಸ್ವಲ್ಪ ಡೋರ್ ಓಪನ್ ಇಟ್ಟು ಆಮೇಲೆ ಬೇಕಿದ್ರೆ ಕ್ಲೋಸ್ ಮಾಡ್ಕೊಳ್ಳಿ ನೀವು, ಸರಿನಾ? ಇದು ಒಂದು ಹೆಣ್ಮಕ್ಳಿಗಾಯ್ತು. ಯಾಕೆ ಹೇಳ್ತಾ ಇದ್ದೀನಿ, ಇದರಿಂದ ಕೆಲವ್ರಿಗೆ ಒಳ್ಳೇದಾಗೋದು ತಡ ಆಗ್ತಾ ಇದೆ, ನಿಮ್ಮ ಕಣ್ಣೀರು ನಿಮಗೆ ಶಾಪ ಆಗ್ತಾ ಇದೆ ಅಕ್ಕ ತಂಗಿರಿಗೆ. ಇನ್ನು ಗಂಡ್ಮಕ್ಳು ಅಣ್ಣ ತಮ್ಮಂದಿರು ಬರೋದಾಯ್ತು ಅಂದ್ರೆ, ನನ್ನ ಸ್ನೇಹಿತರು ಅಂತ ಹೇಳೋದಾಯ್ತು ಅಂದ್ರೆ, ನೋವಿದೆ, ನೋವಿದೆ, ಖಂಡಿತ ನೋವಿದೆ. ಏನಂತ ಅಂದ್ರೆ ನಿಮ್ಮ ಮನ್ಸಿಗೆ ಹತ್ರ ಆದವರು ಕೂಡ ಕೆಲವರು ನಿಮ್ಗೆ ನೋವನ್ನ ಕೊಟ್ಟಿದ್ದಾಗಿದೆ, ನಿಮ್ಮನ್ನ ಕೇರ್ಲೆಸ್ ಮಾಡೋದು ಕೂಡ ಆಗಿದೆ. ನೀವು ಯಾರಿಗೆ ಎಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರು ಕೂಡ ಅದರಿಂದ ನೋವಿದೆ. ಜೀವನದಲ್ಲಿ ಜವಾಬ್ದಾರಿ ಜಾಸ್ತಿ ಇದೆ, ಸಾಲಗಳನ್ನ ಮಾಡ್ಕೊಂಡಿದ್ದೀರಿ, ಕಣ್ಣೀರು ತಡಿಯಕ್ಕಾಗ್ತಾ ಇಲ್ಲ, ಮನೇಲಿ ಅಳಕ್ಕಾಗ್ತಾ ಇಲ್ಲ, ಹೊರಗಡೆ ಎಲ್ಲೋ ದೂರ ಹೋಗಿ ಅಳ್ಕೊಂಡ್ ಕುತ್ಕೊಂಡ್ಬಿಡ್ತೀರಾ. ಯಾರು ನೋಡ್ಬಾರ್ದಲ್ಲ, ಖರ್ಚಿಪ್ನ ಬಾಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಅಳ್ಕೊಂಡ್ ಕುತ್ಕೊಂಡ್ಬಿಡ್ತೀರಾ. ನಿಮ್ಮದೇ ಸಮಸ್ಯೆ ಹೇಳ್ತಿರ್ತಕ್ಕಂಥ, ಬೇರೆ ಯಾರ್ದಲ್ಲ, ನಿಮ್ಮದೇ ಹೇಳ್ತಾ ಇರ್ತಕ್ಕಂಥದ್ದು ನಾನು. ದಯವಿಟ್ಟು ಕೂಡ ನೀವು ಕಣ್ಣೀರು ನಿಲ್ಲಿಸಿ, ದಯವಿಟ್ಟು ಕಣ್ಣೀರನ್ನ ನಿಲ್ಲಿಸಿ, ಕಣ್ಣೀರನ್ನ ನಿಲ್ಲಿಸಿ, ಧೈರ್ಯ ತುಂಬಿಕೊಳ್ಳಿ. ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ನಾವು ಕೂಡ ಶಾಶ್ವತ ಅಲ್ಲ, ನಮ್ಮ ಜೀವನದಲ್ಲಿ ಬಂದಿರತಕ್ಕಂತಹ ಕಷ್ಟಗಳು ಕೂಡ ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ. ಸುಮಾರು ಕಷ್ಟಗಳನ್ನ ಪಟ್ಟವರು ಕೂಡ ಇವತ್ತು ಜೀವನ ಉದ್ಧಾರ ಆಗಿದೆ ಅನ್ಸುತ್ತೆ. ಏ ನಮ್ಗೇನು ಒಳ್ಳೇದಾಗತ್ತೆ, ನಮ್ಗೆ ಒಳ್ಳೇದಾಗಲ್ಲ, ಕಷ್ಟದಲ್ಲೇ ಇರ್ತೀವಿ ನಾವು, ನಮ್ ಕಷ್ಟ ದೂರ ಆಗಲ್ಲ ಅಂತ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಕಷ್ಟಕ್ಕೂ ಕೂಡ ಅಂತ್ಯ ಇದೆ, ಪ್ರತಿಯೊಂದು ಕಷ್ಟಕ್ಕೂ ಕೂಡ ಪ್ರತಿಯೊಬ್ಬರ ಜೀವನ ಕೂಡ ಬದಲಾಗುತ್ತೆ, ಪ್ರತಿಯೊಬ್ಬರ ಜೀವನ ಕೂಡ ಬದಲಾಗುತ್ತೆ. ಆದ್ರೆ ನಿಮ್ಮ ಬದುಕಿನ ಸೀಕ್ರೆಟ್ಗಳನ್ನ, ನಿಮ್ಮ ಜೀವನದಲ್ಲಿ ಏನಾದ್ರೂ ಒಳ್ಳೇದಾಗ್ತಾ ಇದೆ ಅನ್ನೋದನ್ನ ಮತ್ತೊಬ್ಬರ ಹತ್ರ ಬಿಟ್ಕೊಡ್ಬೇಡಿ. ಯಾಕಂದ್ರೆ ಒಳ್ಳೇದಾಗ್ಲಿ, ಖುಷಿ ಆಗ್ಲಿ, ನೋವಾಗ್ಲಿ ಕೆಲವ್ರು ತಟ್ಕೊಳಲ್ಲ, ಹೇಳ್ಕೊಂಡ್ಬಿಡ್ತೀರ, ಪಟ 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 ಹೇಳ್ಕೊಂಡ್ಬಿಡ್ಬೇಕು ಯಾರ ಹತ್ರನಾದ್ರೂ. ಇವತ್ತು ಅನ್ಕೊಳ್ಳಿ ಏನೋ ಒಂದು ಒಳ್ಳೇದಾಗಿದೆ ಅಂದ್ರೆ ಅದನ್ನ ಹಂಚ್ಕೋಬೇಕು, ಇಲ್ಲಂತ ತಳಮಳ ಮನ್ಸಲ್ಲಿ ಬಾಯಲ್ಲಿ ಮಾತು ನಿಲ್ಲದೇ ಇಲ್ಲ. ನೋವಾದ್ರೂ ಕೂಡ ಅಷ್ಟೇ ಪಟ ಪಟ ಹೇಳ್ಕೋಬೇಕು. ಯಾರಿಲ್ಲ ಅಂದ್ರೆ ರಾಯರ ಮುಂದೆ ನಿಂತು ಹತ್ಕೊಂಡ್ಬಿಡ್ತೀವಿ. ಅಥವಾ ರಾಯರೇ ಆ ನನಗೆ ಯಾಕೆ ಒಳ್ಳೇದ್ ಮಾಡ್ತಾ ಇಲ್ಲ ನನ್ನಪ್ಪ, ಮನೇಲಿ ಹತ್ಬಿಟ್ರೆ ಗಂಡ್ಮಗ ಅಳ್ತಾ ಇದ್ದಾನಂತ ತಿಳ್ಕೊಂಡ್ಬಿಡ್ತಾರಲ್ಲ. ಕೆಲವ್ರು ಹೇಳ್ತಾ ಇರ್ತಾರೆ, ಏ ಗಂಡ್ಸಾಗ ಅಳ್ತೀಯ ನೀನು ಅಂತ ನಗೋರು ಇರ್ತಾರೆ, ಅಥವಾ ಗಂಡ್ಸಾಗ ಅಳಬಾರ್ದು ಅಂತ ಹೇಳೋರು ಇರ್ತಾರೆ. ಖಂಡಿತ ನಿಜ, ಅಳಬಾರ್ದು, ಓಕೆ ಒಪ್ಕೋತೀನಿ, ನೋವು ಯಾರಪ್ಪಂದು ಅಲ್ಲ, ಅದು ಬಂತು ಅಂದ್ರೆ ಖಂಡಿತವಾಗ್ಲೂ ಕೂಡ ಅಳ್ಳೇಬೇಕಾಗುತ್ತೆ, ಬರುತ್ತೆ ಅಳು. ದೊಡ್ಡವರು ಚಿಕ್ಕವರು ವಯಸ್ಸಿನ ಪ್ರಕಾರ ಬರಲ್ಲ ಅದು, ಮನ್ಸು ಅದು ಎಮೋಷನ್ ಬಂದ್ಬಿಡುತ್ತೆ, ಆಯ್ತಾ? ನಾನು ಹೇಳುವಂಥದ್ದು ಏನ್ ಗೊತ್ತಾ ಇವ್ರೆ, ಪ್ರತಿಯೊಬ್ಬರು ಕೂಡ ರಾಯರನ್ನ ನಂಬಿದಿರ ಅಂದ್ಮೇಲೆ ರಾಯರ್ ಕೈ ಬಿಡೋರಲ್ಲ ಅವರು, ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾರೆ. ಆದ್ರೆ ಕೆಲವೊಂದ್ ಸಮಯದಲ್ಲಿ ಕಣ್ಣೀರ್ನೇ ಊಟ ಮಾಡ್ಕೊಂಡ್ಬಿಡ್ತಾ ಇದ್ದೀರಾ ನೀವು. ಊಟ ಮಾಡ್ತಿರೋ ಇಲ್ವೋ ಟೈಮ್ ಸರಿ, ಬಟ್ ಕಣ್ಣೀರ್ ಮಾತ್ರ ಟೈಮ್ ಸರಿ ಹಾಕ್ತಾನೇ ಇರ್ತೀರಾ. ಅಂದ್ರೆ ಟೈಮ್ ಸಿಕ್ಕಾಗೆಲ್ಲ, ಟೈಮ್ ಸಿಕ್ಕಾಗೆಲ್ಲ ಅಂದ್ರೆ ಎಲ್ರ ಜೊತೆಗಿದ್ದಾಗ ನಗ್ನಾಗ್ತಾ ಇರೋದು, ಅವ್ರ ಮುಂದೆ ನಗ್ನಾಗ್ತಾ ಏನು ನೋವೇ ಇಲ್ಲ ಅನ್ನೋ ರೀತಿ ನಟಿಸಿದ್ರು ಕೂಡ ಒಂಟಿ ಟೈಮ್ ಸಿಗ್ಬೇಕಂತ ಕಾಯ್ತಾ ಸಿಕ್ಬಿಟ್ರೆ ಹತ್ತು ಬಿಡೋದು. ಇದನ್ನ ನಿಮ್ಗೆ ಹೇಳ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅಷ್ಟು ನೋವಿದೆ ನಿಮ್ಮ ಮನ್ಸಲ್ಲಿ, ನನ್ಗೆ ಅರ್ಥ ಆಗತ್ತೆ. ಆದ್ರೆ ಆ ಕಣ್ಣೀರ್ ನಿಲ್ಲಿಸ್ದಾಗ್ಲೇ ಅಲ್ವಾ ನೀವು ಗೆಲ್ಲೋದು. ವಿಪರೀತ ನೋವಾದಾಗಳಿ. ಆದ್ರೆ ಈ ಇಷ್ಟಿಷ್ಟಿಗೆ ಒಂದೊಂದು ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ಪ್ರತಿ ಅಳ್ತಾನೆ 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 ಹೋಗ್ಬಿಟ್ರೆ ಖಂಡಿತ ಹೇಳ್ತಾ ಇದ್ದೀನಿ, ನಿಮ್ಗೆ ಒಳ್ಳೇದಾಗೋದನ್ನು ಕೂಡ ನಿಮ್ ಕಣ್ಣೀರ್ ತಡೆಯುತ್ತೆ, ನಿಮ್ ಕಣ್ಣೀರು ತಡೆಯುತ್ತೆ. ನೀರಿನ ಅಂಶ ಎಲ್ಲ ಹೊರಗಡೆನೆ ಬರ್ತಾ ಇದೆ ಅಂದಾಗ ಅರ್ಥ ಮಾಡ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಇಲ್ಲಿ ನಾನು ಅದನ್ನೇ ಹೇಳೋದು, ಇಲ್ಲಿ ಹಗಲು ಇದೆ, ಇರುಳು ಇದೆ, ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಕೂಡ ಇದೆ, ಪ್ರತಿಯೊಂದು ಕೂಡ ಇದೆ. ಕಷ್ಟ ಸುಖ ನೋವು ನಲಿವು, ಆಕಾಶ ಭೂಮಿ, ಕತ್ತಲು ಬೆಳಕು, ಹಾ ಎಡಗೈ ಬಲಗೈ ಎಲ್ಲಾ ರೀತಿ ಕೊಟ್ಟಿದ್ದಾರೆ. ಎರಡು ಕಣ್ಣುಗಳು, ಕಷ್ಟ ಸುಖ ಎಲ್ಲ ಇದೆ ಇವ್ರೆ. ಖಂಡಿತ ನಿಮ್ಗೂ ಕೂಡ ಒಳ್ಳೇದಾಗುವಂತ ಸಮಯವನ್ನ ಯಾರು ಇನ್ನು ಮೇಲೆ ತಡಿಯಕ್ ಆಗಲ್ಲ ಇವ್ರೆ, ತಡಿಯಕ್ ಆಗೋದಿಲ್ಲ. ರಾಯರನ್ನ ನಂಬಿದ ಮೇಲೆ ನಿಮ್ ಮನೆ ದೇವ್ರಿಗೂ ಕೂಡ ನೀವು ನಡ್ಕೊಂತಾ ಇದ್ದೀರಾ, ಮನೆ ದೇವ್ರಿಗೂ ಕೂಡ ಹೋಗ್ ಬರ್ತಾ ಇದ್ದೀರಾ. ಒಂದ್ ವರ್ಷದ ಮೇಲೆ ಆಗಿದ್ರೆ ಅಂದ್ರೆ ಖಂಡಿತ ಯಾರನ್ನ ಮನೆ ದೇವ್ರಿಗೆ ಒಂದ್ ವರ್ಷದ ಮೇಲಾಗಿದೆಪ್ಪ ಹೋಗ್ ಬರಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ಒಂದ್ ಹನ್ನೊಂದು ರೂಪಾಯಿ ಮುಡುಪನ ಕಟ್ಟಿಡಿ ಮನೆ ದೇವ್ರಿಗೆ. ಒಂದ್ ಬಟ್ಟೆನ ತಗೊಳ್ಳಿ, ಬಿಳಿ ಬಟ್ಟೆನ ತಗೊಳ್ಳಿ, ಅದನ್ನ ಅರ್ಶಿಣ ನೀರಲ್ಲಿ ಅದ್ದಿ ಹನ್ನೊಂದು ರೂಪಾಯಿನ ಇಡಿ, ಹತ್ತು ರೂಪಾಯಿದೊಂದು, ಒಂದ್ ರೂಪಾಯಿ ನಾಣ್ಯನ ಒಂದನ್ನ ಇಟ್ಟು ದೇವ್ರ ಮುಂದೆ ಕಟ್ಟಿಡಿ. ಅದ್ರಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮನ ಹಾಕಿ ಮನೆ ದೇವಿಗೆ ಕಟ್ಟಿಡಿ. ಖಂಡಿತ ಅದು ನಿಮ್ ಜೀವನ ಬದಲಾಯಿಸುತ್ತೆ. ಖಂಡಿತ ಇಲ್ಲಿ ದೇವರನ್ನೋ ಸತ್ಯವಾಗ್ಲೂ ಇದ್ದಾರೆ, ದೇವರನ್ನೋದು ಸತ್ಯವಾಗ್ಲೂ ಇದ್ದಾರೆ. ನಾನು ಹೇಳೋದು ಇಷ್ಟೇ ಇವ್ರೆ, ಕಣ್ಣೀರ್ ಹಾಕೊಂಡು ಸೋಲ್ಬೇಡಿ ಜೀವನದಲ್ಲಿ. ಒಂದಿಷ್ಟು ಆತ್ಮವಿಶ್ವಾಸವನ್ನ ತಗೊಂಡ್ರೆ ರಾಯರಿಗೂ ಮತ್ತಿಷ್ಟು ಎನರ್ಜಿ, ಖುಷಿ ರಾಯರಿಗೆ. ಯಾವ ರೀತಿ? ಆ ಖಂಡಿತ ಇವಾಗ ನೋಡಿ, ನಾವೇನಾದ್ರೂ ಒಂದು ನೀವೇನಾದ್ರೂ ಸಕ್ಸಸ್ ಮಾಡಿದ್ರೆ ತಂದೆ ತಾಯಿಗಳು ಎಷ್ಟು ಖುಷಿ ಪಡ್ತಾರೆ, ಸಕ್ಸಸ್ ಆದ್ರೆ ಎಷ್ಟು ಖುಷಿ ಪಡ್ತಾರೆ. ಅದೇ ರೀತಿ rayaru ಕೂಡ, ರಾಯರ ಮುಖದಲ್ಲಿ ಒಂದ್ ರೀತಿ ಕಳೆ, ಮತ್ತಿಷ್ಟು ಕಳೆ. ಈಗ್ಲೇ ಅವ್ರ ಮುಖ ನೋಡಿದ್ರೇನೆ ಎಷ್ಟೋ ನೋವನ್ನ ಮರಿತೀವಿ, ಮತ್ತಿಷ್ಟು ಅವ್ರಿಗೆ ಆ ನನ್ ಮಗು ನಗ್ತಾ ಇದೆ, ಖಂಡಿತ ಒಳ್ಳೇದ್ ಮಾಡ್ಬೇಕು ಮಾಡ್ತಾರೆ ಅವರು, ಖಂಡಿತ ಒಳ್ಳೇದ್ ಮಾಡ್ತಾರೆ. ಆದ್ರೆ ಕೆಲವು ಸಮಯ ಸಂದರ್ಭ ಅಂತಿರುತ್ತಲ್ಲ, ಯಾವಾಗ ಬೇಕು ಅವಾಗ ನಾವು ಕಣ್ಣೀರ್ ಹಾಕಿದ್ರೆ ನಮ್ಗೆ ಆಗುವಂಥ ಒಳ್ಳೆ ಕೆಲಸಗಳು ಕೂಡ ನಿಂತೋಗ್ಬಿಡುತ್ತೆ ಅಂತ ನಂಬೋನ್ ನಾನು. ಸಂಜೆ ಟೈಮಲ್ಲಿ ಅಕ್ಕ ತಂಗಿರು ನಿಮ್ಮ ನೋವು ಅರ್ಥ ಆಗುತ್ತೆ ನನಗೆ, ದಯವಿಟ್ಟು ಕಣ್ಣೀರು ಹಾಕ್ಬೇಡಿ, ದಯವಿಟ್ಟು ಹಾಕ್ಬೇಡಿ, ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ ಯಾರೋ ಒಬ್ಬ ಚಿಕ್ಕ ತಮ್ಮ ಹೇಳ್ತಾ ಇದ್ದಾನೆ, ಅಣ್ಣ ಹೇಳ್ತಾ ಇದ್ದಾನೆ, ಏನಾದರೂ ಅನ್ಕೊಳ್ಳಿ, ಯಾರೊಬ್ಬನ ಯೂಟ್ಯೂಬಲ್ಲಿ ಬಂದು ಮಾತಾಡ್ತಿದ್ದಾನಂತ ಅನ್ಕೊಂಡ್ರೂ ಪರವಾಗಿಲ್ಲ, ದಯವಿಟ್ಟು ಕಣ್ಣೀರನ್ನ ನಿಲ್ಲಿಸಿ, ನಿಮ್ಗೆ ಒಳ್ಳೇದಾಗುತ್ತೆ. ಒಳ್ಳೆ ಮನ್ಸಿದ್ದವ್ರಿಗೆ ಒಳ್ಳೇದಾಗ್ಲೇಬೇಕು, ಆಗುತ್ತೆ. ಕಷ್ಟ ಬರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಕೂಡ ಕಷ್ಟದಿಂದ ಬಂದಿರೋದಕ್ಕೆ ಅದ್ಭುತವಾಗಿ ಏನ್ ದೊಡ್ಡ ಯಾರು ಪಡೆದಿರೋಷ್ಟು ಕಷ್ಟ ನಾನೇನ್ ಪಟ್ಟಿಲ್ಲ, ಎಲ್ಲರೂ ಪಟ್ಟಂಗೆ ಪಟ್ಟಿದ್ದೀನಿ, ಇನ್ನು ಸ್ವಲ್ಪ ಕಮ್ಮಿನೇ ಪಟ್ಟಿರ್ಬೋದು. ಆದರೆ ಆ ಕಷ್ಟಗಳಿಗೂ ಕೂಡ ಅಂತ್ಯ ನೋಡಿದ್ದೆ ನಾನು ದೇವರ ಸೇವೆಯಿಂದ.
ದೇವರ ಸೇವೆಯಿಂದಾನೇ, ಹೆಮ್ಮೆಯಿಂದ ಹೇಳ್ತೀನಿ, ದೇವರ ಸೇವೆಯಿಂದಾನೇ ನಾನು ಕಷ್ಟಗಳಿಂದ ಸ್ವಲ್ಪ ಮುಕ್ತಿ ಪಟ್ಟಿರೋದು. ಕಷ್ಟಪಟ್ಟು ಆರಾಮಾಗಿ ಇಷ್ಟಪಟ್ಟು, ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಇಷ್ಟಪಟ್ಟು ಜಾಬ್ ಮಾಡ್ತೀವಿ, ಏನೋ ಒಂದು ಕೆಲಸ ನಡೀತಾ ಇದೆ, ಏನೋ ಒಂದು ಆಗ್ತಾ ಇದೆ, ಎಲ್ಲ ರೀತಿಯಿಂದಲೂ ಕೂಡ ದೇವರು ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ. ಬಟ್ ಅವಾಗ ನೋಡಿದ್ರೆ ನಮಗೆ ನಮ್ಮ ಜೀವನ ಸಾಕೇನೋ, ನಮ್ಮ ಜೀವನದಲ್ಲಿ ಕಷ್ಟಗಳು ಹೋಗೋದೇ ಇಲ್ವೇನೋ, ಏ ಪರಿಹಾರ ಇಲ್ವೇನೋ ಅನ್ಕೊಂತ ಇದ್ವಿ. ಬಟ್ ಕೆಲವೊಂದಕ್ಕೆ ದೇವ್ರು ಕೊಡ್ತಾನೆ ದಾರಿನ, ದೇವ್ರು ಕೊಟ್ಟೇ ಕೊಡ್ತಾನೆ ದಾರಿನ. ಹೆಂಗಂದ್ರೆ ಒಂದು ಒಂದು ಕ್ಯಾಪ್ ಅನ್ಕೊಳ್ಳಿ, ಒಂದು ಬಾಟಲ್ಗೆ ಕ್ಯಾಪ್ ಹಾಕ್ಬಿಟ್ಟಿದ್ರಿ, ಗಟ್ಟಿಯಾಗಿ ಹಾಕಿದ್ರಿ, ತಿರುಗ್ತಾ ಇಲ್ಲ, ಅದು ಬಿಚ್ಚಕ್ ಬರ್ತಾ ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ? ಸಾಮಾನ್ಯವಾಗಿ ಏನ್ ಮಾಡ್ತೀವಿ ಅಂತ ಅಂದ್ರೆ, ಸಾಮಾನ್ಯ ಒಂದು ನಾವು ಮಾಡುವಂಥದ್ದು ಒಂದು ಬಟ್ಟೆನ ತಗಂತೀವಿ, ಬಟ್ಟೆನ ತಗೊಂಡು ತಿರುಗಿಸ್ತೀವಿ, ತಿರುಗಿಸಿದಾಗ ಅದು ಬಿಚ್ಚುತ್ತೆ, ಕರೆಕ್ಟ್? ತುಂಬಾ ಟೈಟ್ ಆಗಿರುತ್ತೆ, ಅದನ್ನ ಬಿಚ್ಚಕ್ ಆಗ್ತಾ ಇರಲ್ಲ ನಿಮ್ಗೆ. ಉದಾಹರಣೆ ಹೇಳ್ತಾ ಇದ್ದೀನಿ, ಬಿಚ್ಚಕ್ ಆಗ್ತಾ ಇರಲ್ಲ. ಒಂದು ಬಟ್ಟೆನ ತಗೊಂಡು ಅದನ್ನ ಬಿಸ್ತೀವಿ, ಅದನ್ನ ಬಟ್ಟೆ ತಗೋಬೇಕನ್ನೋ ಧ್ಯಾನ ಕೊಡ್ತಾರಲ್ಲ, ಅದೇನ್ ನಮಗ್ ಬುದ್ಧಿ ಬರುತ್ತಲ್ಲ, ಆ ಬುದ್ಧಿ ಕೊಡೋದು ರಾಯರೇ ನಮ್ಗೆ. ಹಂಗೆ ಕುತ್ಕೊಂಡ್ಬಿಟ್ರೆ ಟೈಟ್ ಆಗಿದೆ ಬಿಸ್ತಾ ಇಲ್ಲ, ಟೈಟ್ ಆಗಿದೆ ಬಿಸ್ತಾ ಇಲ್ಲ ಅಂತಂದ್ರೆ ಬಿಚ್ಚಬೋದು, ನೀವು ಮತ್ತಿಷ್ಟು ಒಂದ್ ಸ್ವಲ್ಪ ಪ್ರಯತ್ನ ಪಟ್ಟಾಗ ಬಿಚ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಬಟ್ಟೆ ತಗೊಂಡೇನ್ ಬಿಸ್ತಿರಲ್ಲ, ಅದು ಈಸಿಯಾಗಿ ಬರುತ್ತಲ್ಲ, ಅಷ್ಟು ಈಸಿ ಬರಲ್ಲ, ಸ್ವಲ್ಪ ಸಮಯ ಹಿಡಿಯುತ್ತೆ. ಹಂಗೆ ನೀವು ಅಳ್ತಾ ಹೋದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಸಮಯ ಹಿಡಿಯುತ್ತೆ. ಅದೇ ಕಣ್ಣೀರ್ನ ಹಾಕೋದನ್ನ ಬಿಟ್ರೆ ನೀವು ರಾಯರ್ ಬರ್ತಾರೆ, ಯಾವುದೋ ಒಂದ್ ರೀತಿ ಬೇಗ ಒಳ್ಳೇದಾಗ್ಬಿಡುತ್ತೆ. ಎಷ್ಟೋ ಜನಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ವಿಡಿಯೋನಲ್ಲಿ ಒಂದೇ, ನಿಮ್ಮ ಕಣ್ಣೀರು ನಿಮ್ಗೆ ಶಾಪ ಆಗ್ತಾ ಇದೆ. ಅದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರೇ ಆಗಿರ್ಲಿ, ನಿಮ್ಮ ಕಣ್ಣೀರೇ ನಿಮಗೆ ಶಾಪ ಆಗ್ತಾ ಇದೆ, ನಿಮ್ಗೆ ಒಳ್ಳೇದಾಗೋದನ್ನ ನಿಮ್ಮ ಕಣ್ಣೀರು ತಡೀತಾ ಇದೆ. ದಯವಿಟ್ಟು ರಾಯರ ಮುಂದೆ ಕುತ್ಕೊಳ್ಳಿ, ಮಾತಾಡಿ, ಕಷ್ಟನ ಹೇಳ್ಕೊಳ್ಳಿ, ಕಣ್ಣೀರ್ನ ಹಾಕಿ ಹೇಳ್ತಾ ಇಲ್ಲ, ಬಟ್ ಅದನ್ನೇ ರೂಢಿ ಮಾಡ್ಕೋಬೇಡಿ. ಊಟದಲ್ಲಿ ಉಪ್ಪಿನಕಾಯಿ ಇದ್ರೇನೆ ಚಂದ, ಉಪ್ಪಿನಕಾಯಿನೇ ಊಟ ಆಗ್ಬಾರ್ದು, ಕಣ್ಣೀರೇ ಜೀವನ ಆಗ್ಬಾರ್ದು, ಜೀವನದಲ್ಲಿ ಕಣ್ಣೀರಿರ್ಬೇಕು. ರಾಯರ ಮೇಲೆ ನಂಬಿಕೆನ ಇಟ್ಟಿದ್ದೀರಂದ್ರೆ ರಾಯರ್ ಮಾತ್ರ ಇರಬೇಕು, ಮನಸ್ಸಲ್ಲೂ ಎಲ್ಲಾ ಕಡೆ ರಾಯರೇ ಇರ್ಬೇಕು ನಿಮ್ಗೆ ಹೊರತಾಗಿ ಕಣ್ಣೀರ್ಗೆ ಜಾಸ್ತಿ ಇದು ಕೊಡಬೇಡಿ. ಪ್ರತಿ ಸಲ ಕಣ್ಣೀರ್ ಹಾಕ್ತಾ ಹೋಗ್ಬೇಡಿ. ಹಾಕಿ ಕಣ್ಣೀರು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ತಡಿಯಕ್ಕಾಗಲ್ಲ ಕೆಲವೊಂದ್ಸಲ, ಅವಾಗ ಹಾಕಿ, ಅದನ್ನೇ ರೂಢಿ ಮಾಡ್ಕೋಬೇಡಿ. ಊಟದಲ್ಲಿ ಉಪ್ಪಿನಕಾಯಿ ಇದ್ರೇನೆ ಚಂದ, ಉಪ್ಪಿನಕಾಯಿನೇ ಊಟ ಆದ್ರೆ ಚೆನ್ನಾಗಿರಲ್ಲ, ಪ್ರತಿ ಸಲ ತಿನ್ನಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅರ್ಥ ಮಾಡ್ಕೊಂಡು ಮಾಡಿ. ಮುಂದೆ ಕೂಡ ಇನ್ನೂ ಎರಡು ಒಳ್ಳೆ ಒಳ್ಳೆ ವಿಡಿಯೋಸ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಜೊತೆಗೆ ಆ, ರಾಯರಿದ್ದಾರೆ, ರಾಯರ ಆಶೀರ್ವಾದ ಇದೆ, ನಮ್ಮೆಲ್ಲರ ಜೊತೆಗೂ ಕೂಡ ರಾಯರಿದ್ದಾರೆ. ಅವರು ಕೈ ಬಿಡುವಂಥವ್ರಲ್ಲ, ಪೂಜ್ಯರು, ಪುಣ್ಯಾತ್ಮರು, ನಮಗೆ ದೇವ್ರು ಕೊಟ್ಟಂಥ ವರ rayaru. ತಂದೆ ತಾಯಿಗಳು ತಂದೆ ತಾಯಿಗಳು ಹೆಂಗೋ ನಮಗೆ ಅದೇ ರೀತಿ rayaru ಕೂಡ ನಮ್ಮ ಕಲಿಯುಗದಲ್ಲಿ ನಾವು ಸೇವೆ ಮಾಡೋಕೆ ಸಿಕ್ಕಿದ್ದಾರೆ ಅಂದ್ರೆ ನಮ್ಮ ಪುಣ್ಯ. ಖಂಡಿತ ಕಷ್ಟಗಳಿಗೆ ನೊಂದ್ಕೋಬೇಡಿ. ಇರೋದೊಂದು ಜೀವನ, ಇವರ ಎಷ್ಟು ದಿನ ಇರ್ತೀವೋ ಎಷ್ಟು ದಿನ ಇಲ್ವೋ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಎಲ್ಲರೂ ಕೂಡ ಚೆನ್ನಾಗಿರೋಣ. ನೀವು ಕೂಡ ಎಲ್ಲ ಕಷ್ಟ ಮರೆತು ಚೆನ್ನಾಗಿರುವಂಥ ಸಮಯ ಆದಷ್ಟು ಬೇಗ ಬರಲಿ ಅಂತ ನಾನು ಮನ್ಸಾರೆ ಕೇಳ್ಕೊತೀನಿ. ದಯವಿಟ್ಟು ಕಣ್ಣೀರು ಹಾಕ್ಬೇಡಿ, ಸರಿನಾ? ನಗ್ನಗ್ತಾ ಇರಿ. ಎಷ್ಟೋ ಜನ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ತುಂಬ ದಿನ ಆಯಿತು. ದಯವಿಟ್ಟು ಕೂಡ ಇವತ್ತು ನನಗೋಸ್ಕರ ಅಂತ ಒಂದು ಎರಡು ತುತ್ತು ಜಾಸ್ತಿ ಊಟ ಮಾಡಿಬಿಡಿ ಸಾಕು. ಇಷ್ಟೇ ನಾನು ಕೇಳ್ಕೊಳ್ಳೋದು. ನನ್ನ ಪ್ರೀತಿಯ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಿಮ್ಮ ಮುಖದಲ್ಲಿ ನಗು ಇದ್ರೇ ಚಂದ, ಯಾವಾಗಲೂ ನಗ್ನಗ್ತಾ ಇರಿ, ಸರಿನಾ? ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ. ಪ್ರತಿಯೊಬ್ಬರು ಕಮೆಂಟ್ಸ್ ಕೂಡ ನೋಡ್ತಾ ಇದ್ದೀನಿ, ಲೈಕ್ ಕೊಟ್ಟಿರ್ತೀನಿ ನಾನು.
ರಿಯಾಕ್ಟ್ ಮಾಡಿರ್ತೀನಿ. ಕೆಲವೊಬ್ರಿಗೆ ರಿಪ್ಲೈ ಮಾಡೋಕ್ಕಾಗಿರಲ್ಲ, ಕ್ಷಮೆ ಇರಲಿ. ಬಟ್ ನೋಡಿದರೆ ಖಂಡಿತ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ತಡ ಆದರೂ ಕೂಡ ಮಾಡೇ ಮಾಡ್ತೀನಿ. ಎಲ್ಲರ ಹತ್ರ ಕ್ಷಮೆ ಕೂಡ ಕೇಳ್ತೀನಿ ಲೇಟ್ ಆದರೆ. ಆದರೆ ಎಲ್ಲರೂ ಕೂಡ ಚೆನ್ನಾಗಿರಿ, ಸರಿನಾ? ಎಲ್ಲರೂ ಕೂಡ ಚೆನ್ನಾಗಿರಿ, ಇದೊಂದೇ ನನ್ನ ಆಸೆ. ಎಲ್ಲರೂ ಚೆನ್ನಾಗಿರಿ. ರಾಯರ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಮಸ್ಕಾರ.